ಅವನ ಗುರುಸಾಲೆ ಅಲ್ರಿ, ಈ ಮಗ ಉದ್ದದನ್ ಕೇಳಾಕತ್ತ ಅಂದ ಮೇಲೆ ಇವೇನು ವ್ಯಾಪಾರ ಮಾಡುವಲ್ಲಿ ಪಿಂಡ್ರಿ ಮಗ. ಇವನು ತಾರ ತಿಗಡಿ ಮಾತಾಡಿ ಈ ಸಿಂಗಾರಿ ತಲೆ ಕೆಡಿಸ್ತಾವ್ರಿ ಇವ. ಅಲ್ಲೇ ನಿಂದ್ರಿದು ನನ್ನ ಮೈಕ್, ಇಲ್ಲ ಬಂದ ಅವರ ಮೇಲೆ ಆನಿ.
ನೀನ್ ಬಾ ಇಚ್ಕ ಹೋಗ.
ಏ ಹೋಗ್ಲೆ,
ಏನು ಹೋಗಲೇ, ಏನ್ ವಿಚಾರ ಮಾಡಕತ್ತಿಲಿ ಸಿಂಗಾರಿ? ಉದ್ದುದ್ದನು ಅಂದ್ರ ನೀ ಏನ್ ಬ್ಯಾರೆ ತಿಳ್ಕೊಂದಿನ ಮತ್ತ?
ಮತ್ತೇನ್ ಹೇಳವ?
ದುಂಡ್ ದುಂಡನು ಅದಲ್ವ, ಸದ್ಯಕ್ಕೆ ಅವಕ ಕೈ ಹಾಕಿದ್ರ ಆತ.
ಹಾ,
ನುಗ್ಗಿಕಾಯಿ
ಓ ನುಗ್ಗಿಕಾಯ, ಕಾಯಿ ಕಾಯಿ ನುಗ್ಗಿಕಾಯಿ ಆಸೆಗೆ ರಾತ್ರಿ ಕೂಡ ನಿದ್ದೆ ಇಲ್ಲ ಕಣ್ಣಿಗೆ. ಕಾಯಿ ಕಾಯಿ ನುಗ್ಗಿಕಾಯಿ ಮೈ ಮೇಲೆ, ರಾತ್ರಿ ಕೂಡ ನಿದ್ದೆ ಇಲ್ಲ ಕಣ್ಣಿಗೆ. ಬೇಡ ಬೇಡ ಕೃಷ್ಣ ಕತೆ ಬೇಡ ಬೇಡ, ಕೃಷ್ಣ ಕತೆ ಬೇಡ ಬೇಡ ಅನ್ನ ಬೇಡ. ದೋಸ್ತ, ಉದ್ದ ನುಗ್ಗಿಕಾಯಿ ಬೇಕೆ ನಿನಗೆ?
ಬೇಕ ಬೇಕ ಮತ್ತ.
ನಿನಗ ಉದ್ದ ನುಗ್ಗಿಕಾಯಿ ತಿನ್ನೋ ಆಸೆ ಆಗೈತೆ ಅಂದ್ರೆ ನನ್ನ ಹತ್ರ ಇಲ್ಲ ದೋಸ್ತಾವ. ಯಾಕ ನಿನಗ ದುಂಡನ ಬದನೆಕಾಯಿ ಅಂದ್ರೆ ಆಗಿ ಬರೋದಿಲ್ಲ?
ದುಂಡನು ದುಂಡನು ತಿಂದ ಕಾದುಳಿ ಶುರು ಆಗ್ಬಿಟ್ಟೈತಿ ಸಿಂಗಾರಿ.
ಹಾ,
ಅದಕ್ಕ ಸ್ಪೆಷಲ್ ಆಗಿ ನುಗ್ಗಿಕಾಯಿ ತಿನ್ಬೇಕನ್ನೋ ಆಸೆ ಆಗಿತ್ತ.
ಸ್ಪೆಷಲ್ ಆಗಿ.
ನಿನ್ನ ಹತ್ರ ಇಲ್ಲ ಅಂದ್ರ ಮೇಲೆ ಏನ್ ಮಾಡುದು?
ಹಾ,
ಸದ್ಯಕ್ಕೆ ಇವ ಅದಾವಲ್ಲ ಬದನಿಕಾಯಿ ಸಾಕ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಏ ಯಾವ ಆಗ್ದವ ಬಡಸ್ಕೋತೀನಿ ಮ್ಯಾಲೆ. ಅವತ್ ನಾ ಬಾಳ ಹುರುಪದೇನಿ ಹಂಗಲ್ಲ. ಯಪ್ಪ, ನಿನಗ ಬೇಕಾರ ಉದ್ದದ ನುಗ್ಗಿಕಾಯಿ ನನ್ನ ಹತ್ರ ಒಟ್ಟ ಇಲ್ಲ. ಈ ಮಗ್ಗ ಉದ್ದನ ಬೇಕು, ಅದ ನುಗ್ಗಿಕಾಯಿ ಅಲ್ಲ. ನನ್ನ ಹತ್ರ ಬರೇ ದುಂಡನ ಬದವ, ಟಮಾಟನ ಬದನೆಕಾಯಿ. ಅಂದ ಮೇಲೆ ನಾಯಿ ಇಲ್ಲಿ ಅಂದ್ರು ಚಲೋ ಅಲ್ಲ ಮಾಮ. ಸರಿ, ನಾ ಹೋಗ್ತೀನಿ, ದಾರಿ ಬಿಡು.
ಇಲ್ಲ ನಿಲ್ಲ ನನ್ನ ಸಿಂಗಾರಿ, ಯಾಕೆ ಮಾ ಯಾಕೆ ಓಡ್ತೀನಿ ಅವಸರ ಮಾಡಿ? ದುಡ್ಡನು ಇಲ್ಲ ಅಂದ್ರೆ ಏನಾತು? ಸದ್ಯಕ್ಕ ಬದನಿಕಾಯಿ ಇದಾವಲ್ಲ, ಇದಕ್ಕ ಕೈ ಹಾಕಿದ್ರ ಸಾಕ.
ಅಲ್ಲಿ ದೋಸ್ತೆ, ನಿನಗ ಉದ್ದನ ದುಂಡನ ಮಾತಾಡಕಂದ್ರ ನಿದ್ದೆ ಹತ್ತೋದಿಲ್ಲ.
ಇಲ್ಲ
ಅಲ್ಲ, ಉದ್ದನ ದುಂಡನ ಕೇಳಿಕ ನಿದ್ದೆ ಹತ್ತೋದಿಲ್ಲ.
ಹತ್ತುಲ.
ಅಂದ ಮೇಲೆ ಇಲ್ಲಿ ನಿಂದ್ರದ ಬೇಡ. ಸರಿಯಪ್ಪ, ನಾ ಇಲ್ಲಿ ಹೊಕ್ಕಿನಿ, ದೌಡ ದಾರಿ ಬಿಡು.
ನಿಧಾನ ನಿಧಾನ ಸಿಂಗಾರಿ, ಯಾಕೆ ಓಡ್ತೀನಿ ಅವಸರ ಮಾಡಿ?
ತಿಂಡಚ್ಚಾಗಿ.
ವ್ಯಾಪಾರ ಬ್ಯಾಡ, ವ್ಯಾಪಾರ ಬ್ಯಾಡ ಅಂದ್ರೆ ಏನಾತ?
ಹಾ,
ಬೆಲ್ಲದಂತ ಒಂದೆರಡು ಮಾತು ಹೇಳಿ ಹೋಗಲ್ಲ.
ಏನ? ಏ ಯಾವ ಲೇಪಿಕಿನ ಶಾಲೆ ಪಿಕಿನಾಸಿ ಅಲ್ಲ, ಬೆಲ್ಲದಂತ ಮಾತು ಮಾತಾಡ್ಬೇಕಂತ ಅಂದ್ರೇನ? ನ್ಯಾಯ ಸೋದರ ಸಸಿನ ನೀ ನಮ್ಮ ಸೋದರ ಮಾವ. ಏ ತಗ್ಯಾ ನೀನ ತೆಗಿ, ನಾ ಏನ್ರ ನಿನ್ ಜೊತೆ ಮಾತಾಡ್ಸೋದು ನಮ್ಮಪ್ಪ ಗೊತ್ತಾತಪ್ಪ ಅಂದ್ರ ಕಾಲ ಮುರಿದು ಕೈಯಾಗ ಕೊಡ್ದ ಗ್ಯಾರಂಟಿ.
ನಿಮ್ಮ ಕಾಲು ಮುರಿಯಕ್ ಮೊದಲ ನೀ ನನ್ನ ಕೈ ಹಿಡಿದ್ರ ಸಾಕ.
ಹ್ಮ್
ನಿಮ್ಮ ಅಪ್ಪ ನನ್ನ ಕಾಲು ಮುರಿಯಕ್ ಮೊದಲ,
ಬಂದ್ರ
ನನ್ನ ಕಾಲು ಮುರಿಯಕ್ ಮೊದಲ ನಿಮ್ಮ ಅಪ್ಪ ನನ್ನ ಕಾಲು ತೊಳೆದ ಕನ್ಯಾದಾನ ಮಾಡ್ಕೊಡಂಗ್ ಮಾಡ್ತೀನಿ ಆ ನಿಮ್ಮ ಅಪ್ಪನ.
ಅಯ್ಯಯ್ಯಯ್ಯ ನನ್ನ ಸೂರ ಕನ್ಯಾದ್ರ ಕೇಳ್ದಂತೆ ನಾ ಕನ್ಯಾದಾನನೆ ಏನ್ರಿ ಇವ?
ಹೆಂಗ್ ಕಾಣ್ತೀನಿ?
ಅಲ್ಲ ವ್ಯಾಪಾರ ಮಾಡೋ ನೀವ ಮಾಡಿ ಈ ಸಿಂಗರ್ ತಳ್ಳಕ್ಕ ಕೈ ಹಾಕಿನಲ್ಲ ಅಂತೀನಿ ನಾನು. ದೋಸ್ತ ನೀ ಮಾಡ್ಬೇಡ ಸೆರಗಡ, ಸ್ವಲ್ಪ ಸಲಿ ಕೊಟ್ರ ಸಾಕು ಹಾಕಸ್ತ ನೀ ಮಗ ಅಂದ್ರ.
ಮಾಡ್ತೀನಿ ಮಾಡ್ತೀನಿ ಸಿಂಗಾರಿ.
ಏನ್ ತಗೋ ಏನ್ ತಗೋ ತೋರಿಸ್ಲಪ್ಪ ನೀನ್?
ಒಂದ್ ಸಾರಿ ಈ ಸುಂದರ್ ಟೇಲರ್ ಮನಸ್ಸು ಕೊಟ್ಟು ನೋಡ, ಮಾಡುದೆಲ್ಲ ಬರಬ್ಬರಿನ ಮಾಡ್ತಾನ ನಿನಗ.
ಹಾ ನಾ ಇವತ್ತು ಹಂಗ ಮಾಮ ಇದ್ರ ಮತ್ತ ನಾಳೆ ಬಂದವನ್ ನೀನು ಏನು ಮಾಡಂಗಿಲ್ಲ ನಾ. ಏನ್ ತಗೋ ತೋರ್ಸೋ ಕೇಳಿ ನಿನಗ. ಅಯ್ಯೋ ಹೇಳ್ರಿ ಅಂಕಲ್ ರೀ.
ಅಂಕಲ್ ಅನ್ಬೇಡ, ಮಾವ ಅನ್ನೋರಿ.
ಮತ್ ನನಗೇನಂದವ? ಏ ಏ ಏ ಏನಂದಿಲ್ಲ ನನಗ?
ಕೇಳಿಸ್ಲಿಲ್ಲ ಅವ್ರು.
ಅಯ್ಯೋ ನೋಡಿ ಹ್ಯಾಕಿನಾಗ ಮಗ ನನಗ ಅಂಟಿ ಅಂತಾನ. ಹಾಳಾಗೋನಿ ಅಂದ್. ಈ ಮಗಂದ್ರು ಫುಲ್ ಹುಚ್ಚಿಡ್ದೈತ್ರಿ.
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಏನ್ ಮಾಡೋದು? ಅಲ್ಲ ಇವಾಗ ನಾ ಹುಚ್ಚಿಡಿಸಿ ಇವನ್ಕಿಂದ ರೊಕ್ಕ ಎಲ್ಲ ವಸೂಲಿ ಮಾಡ್ಕೊಡ್ಲಿಂದ ಪಾರ ಆಗ್ಬೇಕು ನೋಡಿ. ಹೆಂಗಿದ್ರಿ ಈ ಮಗ ಟೇಲರ್ ಅದನ, ಇವನ್ ಕೈಯಿಂದ ಚಂದ ನರ್ಬಿ ಹೊಲಸ್ಕೊಂಡು ನಾ ಇಲ್ಲಿಂದ ಪಾರ್ ಆಗ್ಬೇಕ್ರಿ. ಅಲ್ಲ ಒಂದ್ ಪದ ಅಂದೋದ್ರ ನಂದೇನ ಗಂಟು ಹೋಗುತ್ತ?
ಹಂಗಾದ್ರ ಹೋಗದ್ ಬಿಡಲ್ಲ ಇದ ಹುರುಪ್ನ್ಯಾಗ ಪದ
ಏನದು ಒಯ್ಯೋದು? ಯಾವುದು?
ನಿಂದು.
ಹಾ ನಮ್ಮ ಕಾಕಂದು. ತಡೆಯಾಕ ಮಾಮ ಹೊಡೆ ಉಣ್ಣೋಣಕ್ಕೆ.